ಎಲ್ಲರಿಗೂ ನಮಸ್ಕಾರಗಳು. ವೈಯಕ್ತಿಕ ಪತ್ರ ತೀರ್ಥರೂಪ ತಂದೆಯವರಿಗೆ ಬರೆಯುವ ಪತ್ರ ಇದಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಿರಣ್ ಕುಮಾರ್, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಮಂಗಳೂರು. ದಿನಾಂಕ ಐದು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಈ ಪತ್ರವನ್ನು ಬರಿತಾ ಇದ್ದಾನೆ. ತನ್ನ ತಂದೆಗೆ ಪತ್ರ ಬರಿತಿದ್ದಾನೆ. ತನ್ನ ತಂದೆಯ ಒಂದು ಆರೋಗ್ಯವನ್ನು ವಿಚಾರಿಸಲು ಈ ಪತ್ರ ಬರಿತಾ ಇದ್ದಾನೆ. ತೀರ್ಥರೂಪವರಿಗೆ ನಿಮ್ಮ ಮಗನು ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ಇಲ್ಲಿ ನಾನು ಆರೋಗ್ಯವಾಗಿದ್ದೇನೆ. ಅಲ್ಲಿ ನಿಮ್ಮ ಮತ್ತು ಅಮ್ಮನ ಆರೋಗ್ಯ ಹೇಗಿದೆ? ಯಾವುದಕ್ಕೂ ಪತ್ರ ಬರೆಯಿರಿ. ತೀರ್ಥರೂಪವರಿಗೆ ನಿಮ್ಮ ಮಗನು ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ಇಲ್ಲಿ ನಾನು ಆರೋಗ್ಯವಾಗಿದ್ದೇನೆ. ಅಲ್ಲಿ ನಿಮ್ಮ ಮತ್ತು ಅಮ್ಮನ ಆರೋಗ್ಯ ಹೇಗಿದೆ? ಯಾವುದಕ್ಕೂ ಪತ್ರ ಬರೆಯಿರಿ. ಇಲ್ಲಿ ನಾನು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಿಮ್ಮ ಆಸೆಯಂತೆ ನಾನು ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣನಾಗಲು ಬಯಸುತ್ತಿದ್ದೇನೆ. ಇಲ್ಲಿ ನಾನು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಿಮ್ಮ ಆಸೆಯಂತೆ ನಾನು ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣನಾಗಲು ಪ್ರ ಪ್ರಯತ್ನಿಸುತ್ತಿದ್ದೇನೆ. ಮನೆಯವರಿಗೆಲ್ಲ ನನ್ನ ನಮಸ್ಕಾರಗಳನ್ನು ತಿಳಿಸಿ. ಉಳಿದ ವಿಷಯವನ್ನು ಊರಿಗೆ ಬಂದಾಗ ಮಾತನಾಡುತ್ತೇನೆ. ಮನೆಯವರಿಗೆಲ್ಲ ನನ್ನ ನಮಸ್ಕಾರಗಳನ್ನು ತಿಳಿಸಿ. ಉಳಿದ ವಿಷಯವನ್ನು ಊರಿಗೆ ಬಂದಾಗ ಮಾತನಾಡುತ್ತೇನೆ. ನಮಸ್ಕಾರಗಳೊಂದಿಗೆ ಇಂತಿ ನಿಮ್ಮ ನಿಮ್ಮ ಪ್ರೀತಿಯ ಮಗ ಕಿರಣ್ ಕುಮಾರ್. ಇವರಿಗೆ ಯಾರಿಗೆ ಈ ಪತ್ರ ಬರಿತಾ ಇದ್ದಾನೆ? ತನ್ನ ತಂದೆಗೆ ಪತ್ರ ಬರಿತಿದ್ದಾನೆ. ಶ್ರೀ ದುಂಡಪ್ಪ, ಮನೆ ಸಂಖ್ಯೆ ಐವತ್ತೈದು, ಒಂದನೇ ಮಹಡಿ, ಮುಖ್ಯ ರಸ್ತೆ, Ramanagara, Hassan, pin code five seven three two zero one. Kiran Kumar ತನ್ನ ತಂದೆಯಾದಂಥ ಯಾರಿಗೆ? ಶ್ರೀ ದುಂಡಪ್ಪ ಅನ್ನೋವರ ಮನೆ ಅಡ್ರೆಸ್ಸಿಗೆ, ಹಾಸನದಲ್ಲಿರುವಂಥ ಮನೆ ಅಡ್ರೆಸ್ಸಿಗೆ ಪತ್ರ ಬರೀತಿದ್ದಾನೆ. ಕಿರಣ್ ಕುಮಾರ್ ತನ್ನ ತಂದೆಗೆ ತನ್ನ ವಿದ್ಯಾಭ್ಯಾಸ ಮತ್ತು ತನ್ನ ಆರೋಗ್ಯದ ಬಗ್ಗೆ ತನ್ನ ತಂದೆಗೆ ತಿಳಿಸಿ ತಮ್ಮ ಆರೋಗ್ಯವನ್ನು ಕೇಳು ಕೇಳುತ್ತಿದ್ದಾನೆ, ತಮ್ಮ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿದ್ದಾನೆ ಈ ಪತ್ರದಲ್ಲಿ. ಮೊದಲು ನಾವು ತಂದೆಗೆ ಅಥವಾ ತಾಯಿಗೆ ಪತ್ರ ಬರೆಯುವಾಗ ತನ್ನ ಪೂರ್ತಿಯಾದಂಥ ಅಡ್ರೆಸ್ಸನ್ನು ಬರಬೇಕು. ಕಿರಣ್ ಕುಮಾರ್, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಮಂಗಳೂರು. ಯಾವ ದಿನಾಂಕದಿಂದ ಪತ್ರ ಬರೀತಿದ್ದಾನೆ ಎಂಬುದನ್ನು ಬರೀಬೇಕು. ಇಲ್ಲಿ ಕಿರಣ್ ಕುಮಾರ್ ಹತ್ತನೇ ತರಗತಿಯಲ್ಲಿ ಓದ್ತಿದ್ದಾನೆ. ನೀವು ಯಾವ ತರಗತಿಯಲ್ಲಿ ಓದ್ತಾ ಇದ್ದೀರಿ ಅನ್ನೋದು ನೀವು ಕೂಡ ಇಲ್ಲಿ ಮೆನ್ಷನ್ ಮಾಡ್ಬೋದು. ಐದು, ಆರು, ಏಳು, ಎಂಟು, ಒಂಬತ್ತು. ಓಕೆ. ಇನ್ನು ನಿಮ್ಮ ಶಾಲೆ ಯಾವುದು? ಈ ಒಂದು ಸರ್ಕಾರಿ ಪ್ರೌಢಶಾಲೆ. ನಿಮ್ಮ ಸ್ಕೂಲ್ ಹೆಸರು ಇಂಗ್ಲೀಷ್ ಮೀಡಿಯಂ ಪ್ರೌಢಶಾಲೆ, ಪಬ್ಲಿಕ್ ಸ್ಕೂಲ್, ಯಾವ ಹೆಸರಿದೆ ಅದು ಕರೆಕ್ಟಾಗಿ ಮೆನ್ಷನ್ ಮಾಡಿ. ಇಲ್ಲಿ ತಂದೆಗೆ ಬರೆಯುವಾಗ ತೀರ್ಥರೂಪವರಿಗೆ ಅಂತ ಬರಿತೀರಿ. ತಾಯಿಗೆ ಬರೆಯುವಾಗ ಮಾತೃಶ್ರೀ ಅಂತ ಬರಿಬೇಕು. ಗೆಳೆಯ ಅಥವಾ ಗೆಳತಿನ ಗೆಳತಿಗೆ ಬರೆಯುವಾಗ ನನ್ನ ನಲ್ಮೆಯ ಗೆಳೆಯ ಗೆಳತಿಗೆ ಅಂತ ಬರಿಬೇಕು. ಈ ರೀತಿಯಾಗಿ ನಾವು ಪತ್ರ ಬರೆದು ಲಾಸ್ಟಿಗೆ ನಿಮ್ಮ ಪ್ರೀತಿಯ ಮಗ ಕಿರಣ್ ಕುಮಾರ್ ಅಂತ ಬರೆದು ನಿಮ್ಮ ಸಿಗ್ನೇಚರ್ ಹಾಕಬೇಕು. ಕೊನೆಯದಾಗಿ ಇಲ್ಲಿ ನಮಸ್ಕಾರಗಳೊಂದಿಗೆ ಅಂತ ತಿಳಿಸ್ಬೇಕು. ಮತ್ತು ಪತ್ರ ಬರೆಯುವಾಗ ಎಲ್ಲ ಲೇಖನ ಚಿಹ್ನೆಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಕಾಮ, ಫುಲ್ ಪಾಯಿಂಟ್, ಪೂರ್ಣ ವಿರಾಮ, ಪ್ರತಿಯೊಂದು ಲೇಖನ ಚಿಹ್ನೆಗಳನ್ನು ಹಾಕ್ತಾ ಪ್ಯಾರಾಗ್ರಾಫ್ ಮಾಡ್ತಾ ಬರೆದ್ರೆ ಕೊನೆಯದಾಗಿ ಲಾಸ್ಟ್ಗೆ ಅವರ ಅಡ್ರೆಸ್ ಬರೆದ್ರೆ ಈ ಪತ್ರ ಒಂದು ಅಮೂಲ್ಯವಾಗತ್ತೆ. ಈ ಪತ್ರಕ್ಕೆ ಪೂರ್ತಿಯಾದ ಅಂಕಗಳು ನಿಮಗೆ ಸಿಗುತ್ತವೆ. ಅದರಲ್ಲೂ ಒತ್ತಕ್ಷರಗಳು ಸ್ಪೆಲ್ಲಿಂಗ್ ಕರೆಕ್ಟಾಗಿರಬೇಕು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.